जोर से बोल रहे हैं। जय भीम बोलो, जय भीम बोलो।
ಉಳಿಸುತ್ತೇವೆ, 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 ಉಳಿಸುತ್ತೇವೆ. ಜಾತ್ಯತೀತವ ಉಳಿಸುತ್ತೇವೆ.
ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ಅಮಿ- ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ಓ ಇನ್ನ ಅವಿ ನೋಡು.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಜಾತ್ಯತೀತ ಉಳಿಯಲೇ, ಸಂವಿಧಾನ ಉಳಿಯಲೇ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ದುರಂಕಾರಿ ಅಮಿತ್ ಶಾ ತೊಲಗಲೇ. ಅಮಿತ್ ಶಾಗೆ ಧಿಕ್ಕಾರ, ಅಂಬೇಡ್ಕರ್ಗೆ ಜಯಕಾರ.
ಹಲೋ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ಅಂಬೇಡ್ಕರ್ಗೆ, ಅಂಬೇಡ್ಕರ್ಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ.
ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ಇದು ಫ್ಯಾಷನ್ ಅಲ್ಲ ರೀ ಅಮಿತ್ ಶಾ ಅವರೇ, ಇದು ಬ್ರ್ಯಾಂಡು. ಇಡೀ ಭಾರತ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಸಂವಿಧಾನ, ಭಾರತ ದೇಶದ ಸಂವಿಧಾನ ಶ್ರೇಷ್ಠ ಸಂವಿಧಾನ. ಅಂಬೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಅಲ್ಲ. ಭಗವಾನ್ ಭಗವಾನ್ ಅಂತೇಳಿ ಸ್ವರ್ಗ ನರಕ ಎಲ್ಲ ಇಲ್ಲೇ ರೀ ಇರೋದು. ಸ್ವರ್ಗ ನೀವು ಗಡಿಪಾರ್ ನಿಮ್ಮ ನಿಮ್ಮ ಹೇಳಿಕೆಗೆ ನಾವು ಸ್ಪಂದಿಸಲ್ಲ ರೀ. ನೀವು ಹೇಳ್ದಂಗೆಲ್ಲ ಇಲ್ಲಿ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿದ್ದ ಬುನಾದಿ ಸಂವಿಧಾನದ ಮೇಲೆ ನಡೀತಾ ಇರೋದು ಇದು ಎಲ್ಲನೂ. ನೀವು ಮಾತ್ರ ಭಗವಾನ್ ಭಗವಾನ್ ಅಂತೇಳಿ ಈ ಧರ್ಮ ಧರ್ಮಗಳ ನಡುವೆ ಕಿಚ್ಚು ಹಚ್ಚಿ ಕೋಮುವಾದ ಬಿ ಜೆ ಪಿ ಸರ್ಕಾರ ಈ ತೊಲ್ಕೋವರೆಗೂ ಇಲ್ಲಿ ನಮ್ಮ ನೆಮ್ಮದಿಯಾಗಿ ಬಾಳಕ್ಕಾಗಲ್ಲ ನಾವು. ಅಂಬೇಡ್ಕರ್ ನಮ್ಗೆ ಬ್ರ್ಯಾಂಡ್ ರೀ, ನಿಮ್ಗೇನು ಗೊತ್ತು ಮಿಶ್ರ್ ಅವರೇ? ಇದು ಬ್ರ್ಯಾಂಡು, ಇದು ಫ್ಯಾಷನ್ ಅಲ್ಲ. ನೀವು ಹೇಳ್ದಂಗೆ ದೇವರು ದೇವರು ಅಂದ್ಬಿಟ್ರೆ ನಮ್ಗೆ ಸ್ವರ್ಗ ಸಿಕ್ಕಲ್ಲ. ಸ್ವರ್ಗ ನರಕ ಎಲ್ಲ ಅಲ್ಲಿ ಇಲ್ಲೇ ಇರೋದ್ರಿ ಅಮಿತ್ ಶಾ ಅವರೇ. ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರೇ ದೇವರು. ನಮ್ಗೆ ಬುದ್ಧ ಬಸವ ಅಂಬೇಡ್ಕರ್ ಹಾಕಿದ್ದ ಬ- ದಾರಿಯಲ್ಲಿ ನಾವು ನಡೀತಾ ಇದ್ರಿ. ನಿಮ್ಮ ನೀವು ಹೇಳ್ದಂಗೆ ನಾವು ನೋಡ್ಕೊಳಕ ಸಾಧ್ಯವಿಲ್ಲ. ಇದು ನಿಮ್ಮ ಇದು ಎಲ್ಲ ನೀವು ರಾಜೀನಾಮೆ ಕೊಡೋವರೆಗೂ ಯಾರು ಸುಮ್ಮನೆ ಇರಲ್ಲ ರೀ. ಇದೇ ಥರ ಹೋರಾಟಗಳು ನಡೀತೈತೆ. ಇನ್ನು ಕೋಮು ದ್ವೇ ಕೋಮು ದ್ವೇಷಗಳು ಬೆಳೆಸಿ ನೀವು ರಾಜಕೀಯ ಮಾಡ್ತಾ ಇದ್ರಿ. ನಿಮ್ಮ ಅಭಿವೃದ್ಧಿ ಕಾಮಗಾರಿಗಳೇನಿಲ್ಲ. ಅಭಿವೃದ್ಧಿ ಒಂದು ಬಿಟ್ಟು ಎಲ್ಲ ಕೋಮು ದ್ವೇಷದಿಂದ ನೀವು ಮಾಡ್ತಾ ಇರ್ತಾ ಇದ್ರಿ. ಈ ಈ ಬಂದು ರ- ಅಮಿತ್ ಶಾ ಅವರು ರಾಜೀನಾಮೆ ಕೊಡೋವರೆಗೂ ನಿಲ್ಲೋದಿಲ್ಲ. ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ನಡೀತೈತೆ. ನಿಮ್ಮ ಆಟಗಳಿಂದ ನಡೆಯೋದಿಲ್ಲ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಷ್ಟೇ ನಮಗೆ.